ದ್ವಿತೀಯ ಪಿಯುಸಿ ಪ್ರೀತಿಯ ವಿದ್ಯಾರ್ಥಿಗಳಿಗೆ ನಿಮ್ಮ ನೆಚ್ಚಿನ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಪ್ರೀತಿಯ ವಿದ್ಯಾರ್ಥಿಗಳೇ, ಇವತ್ತು ನಡೆದ ವ್ಯವಹಾರ ಅಧ್ಯಯನ ಒಂದು ಪಬ್ಲಿಕ್ ಎಕ್ಸಾಮ್ನ ಪ್ರಶ್ನೆ ಉತ್ತರಗಳನ್ನು ಈ ವಿಡಿಯೋದಲ್ಲಿ ನೋಡ್ತಾ ಸಾಕ್ತಾ ಇದ್ದೇವೆ. ಮೊದಲ ಪ್ರಶ್ನೆ ಹೀಗಿದೆ. ಸರಿಯಾದ ಉತ್ತರವನ್ನು ಆರಿಸಿ ಬರೆಯಿರಿ. ನಿರ್ವಹಣೆಯ ಸಾಮಾಜಿಕ ಉದ್ದೇಶವು ಉದ್ಯೋಗಾವಕಾಶಗಳನ್ನು ಒದಗಿಸುವುದು. ಎರಡನೆಯ ಪ್ರಶ್ನೆ, ನೇಮಕಾತಿಯ ಆಂತರಿಕ ಮೂಲ ವರ್ಗಾವಣೆ. ಮೂರನೆಯ ಪ್ರಶ್ನೆ, ಅಗತ್ಯತೆಗಳನ್ನು ವರ್ಗ ಶ್ರೇಣಿಯ ಆಧಾರದಲ್ಲಿ ವರ್ಗೀಕರಿಸುವ ಪ್ರೇರೇಪಣೆಯ ಸಿದ್ಧಾಂತವನ್ನು ಅಭಿವೃದ್ಧಿಪಡಿಸಿದವರು ಅಬ್ರಹಾಂ ಮಾಸ್ಲೋ. ನಿಯಂತ್ರಿಸುವಿಕೆಯ ಪ್ರಕ್ರಿಯೆಯ ಮೊದಲನೆಯ ಹಂತ ಕಾರ್ಯನಿರ್ವಹಣೆಯ ವಿಶಿಷ್ಟಗಳನ್ನು ನಿರ್ಧರಿಸುವುದು. ಕೆಳಗಿನವುಗಳಲ್ಲಿ ಯಾವುದಾದರೂ ಚರಾಸ್ತಿಯಾಗಿದೆ ಕೈಯಲ್ಲಿರುವ ನಗದು. ಈ ಕೆಳಗಿನ ಬಿಟ್ಟ ಸ್ಥಳಗಳನ್ನು ಆವರಣದಲ್ಲಿ ಕೊಟ್ಟಿರುವ ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಿ ಬರೆಯಿರಿ. ಮುಂಗಡ ಮೊದಲನೆಯ ಒಂದು ಉತ್ತರ ನಿರ್ವಹಣೆಯ ತತ್ವ. ನಿರ್ವಹಣೆಯ ತತ್ವ ನಿರ್ಧಾರ ತೆಗೆದುಕೊಳ್ಳುವಿಕೆ ಮತ್ತು ವರ್ತನೆಗಳಿಗೆ ವಿಶಾಲ ಮತ್ತು ಸಾಮಾನ್ಯ ಮಾರ್ಗಸೂಚಿಯಾಗಿದೆ. ಎರಡನೆಯದು ಮುಂಗಡ ಪತ್ರ ನಿರೀಕ್ಷಿತ ಫಲಿತಾಂಶವನ್ನು ಅಂಕಿಅಂಶಗಳ ರೂಪದಲ್ಲಿ ವ್ಯಕ್ತಪಡಿಸಿದ ಹೇಳಿಕೆಯಾಗಿದೆ. ಇನ್ನು ಎಂಟನೆಯ ಒಂದು ಪ್ರಶ್ನೆ, ಮೇಲಾಧಿಕಾರಿಯಿಂದ ಅಧೀನದವರಿಗೆ ಕೆಳಮುಖವಾಗಿ ಅಧಿಕಾರವನ್ನು ವರ್ಗಾಯಿಸುವುದು. ಎಂಟನೆಯ ಪ್ರಶ್ನೆಗೆ ಪ್ರತಿ ನಿಯೋಜನೆ ಎನ್ನುವರು. ಇನ್ನು ಒಂಬತ್ತನೆಯದು ಸಂವಹನ ಪ್ರಕ್ರಿಯೆಯ ಒಂದು ಮೂಲಾಂಶ ಯಾವುದು ಅಂತ ಕೇಳಲಾಗಿದೆ, ರವಾನೆದಾರ. ಹತ್ತನೇ ಪ್ರಶ್ನೆಗೆ ಉತ್ತರ ಡ್ಯಾಶ್ ಒಂದು ಪಾವತಿಸದೇ ಇರುವ ಸಂವಹನ ರೂಪವಾಗಿದೆ. ಸರಿಯಾದ ಉತ್ತರ ಪ್ರಚಾರ. ಇನ್ನು ಹೊಂದಿಸಿ ಬರೆಯಿರಿ. ನೋಟುಗಳ ಅಮಾನ್ಯೀಕರಣ, ತೆರಿಗೆ ಆಡಳಿತ ಕ್ರಮ, ಯೋಜಿಸುವಿಕೆಯ ಪರಿಮಿತಿಗಳು, ಭವಿಷ್ಯಕ್ಕೆ ಸಂಬಂಧಿಸಿದ ಊಹೆಗಳು, ವಿಭಾಗೀಯ ರಚನೆ, ಉತ್ಪನ್ನ ವಿಶೇಷತೆ. ಇನ್ನು ನಾಲ್ಕನೇದು ಸಿಬ್ಬಂದಿ ನಿರ್ವಹಣೆ, ಕೆಲಸಗಳಿಗೆ ಜನರನ್ನು ಇರಿಸುವುದು. ಇನ್ನು ಕೊನೆಯದಾಗಿರ್ತಕ್ಕಂತಹ ಐದನೇ ಪ್ರಶ್ನೆ ಸಾರಿಗೆ. ಸಾರಿಗೆ ಸರಿಯಾದ ಉತ್ತರ ಭೌತಿಕ ವಿತರಣೆಯ ಘಟಕಾಂಶವಾಗಿದೆ. ಕೆಳಗಿನ ಪ್ರಶ್ನೆಗಳಿಗೆ ಪ್ರತಿಯೊಂದಕ್ಕೂ ಒಂದು ಅಥವಾ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ನಿರ್ವಹಣೆಯ ಯಾವುದಾದರೂ ಒಂದು ಆಯಾಮವನ್ನು ಹೆಸರಿಸಿರಿ. ಕೆಲಸಗಳ ಕಾರ್ಯಾಚರಣೆಗಳ ನಿರ್ವಹಣೆ, ಕೆಲಸ ವ್ಯಕ್ತಿಗಳ ಕಾರ್ಯಾಚರಣೆಗಳ ನಿರ್ವಹಣೆ. ಸಾಮಾನ್ಯ ನಿರ್ವಹಣೆಯ ಪಿತಾಮಹ ಎಂದು ಯಾರನ್ನು ಕರೆಯುತ್ತಾರೆ? ಹೆನ್ರಿ ಫಯೋಲ್. ಬಂಡವಾಳ ರಚನೆ ಎಂದರೇನು? ಕಾರ್ಯಶೀಲ ಮತ್ತು ಸ್ಥಿರ ಬಂಡವಾಳದ ಮಿಶ್ರಣವಾಗಿದೆ.
ನೆಕ್ಸ್ಟ್, ಮಾರಾಟ ಪ್ರಕ್ರಿಯಾ ನಿರ್ವಹಣೆಯ ಯಾವುದಾದರೂ ಒಂದು ಸಿದ್ಧಾಂತವನ್ನು ತಿಳಿಸಿ. ಉತ್ಪಾದನಾ ಪರಿಕಲ್ಪನೆ ಮತ್ತು ಮಾರಾಟ ಪರಿಕಲ್ಪನೆ. ನೆಕ್ಸ್ಟ್, ಜಿಲ್ಲಾ ಬಳಕೆದಾರರ ಕುಂದುಕೊರತೆಗಳ ಪರಿಹಾರ ಆಯೋಗವನ್ನು ಕೋರಬಹುದಾದ ಹಣಕಾಸಿನ ಮಿತಿ ಎಷ್ಟು ಅಂದರೆ 1 ಕೋಟಿ ರೂಪಾಯಿ. ಸೊ ಪ್ರೀತಿಯ ವಿದ್ಯಾರ್ಥಿಗಳೇ, ಇನ್ನು 2 ಅಂಕದ ಪ್ರಶ್ನೆಗಳನ್ನು ಕೇಳಲಾಗಿದೆ. 1 ಅಂಕದ ಪ್ರಶ್ನೆಗಳಿಗೆ ಮಾತ್ರ ನಾನು ಉತ್ತರವನ್ನು ಕೊಟ್ಟಿದ್ದೇನೆ. ಉಳಿದ ಪ್ರಶ್ನೆಗೆ ಉತ್ತರಗಳು ತುಂಬ ಸಲೀಸಾಗಿತ್ತು, ಅವುಗಳನ್ನು ನೀವು ಬರೆಯಬಹುದಾಗಿದೆ. ಸೊ ಪ್ರೀತಿಯ ವಿದ್ಯಾರ್ಥಿಗಳೇ, ಧನ್ಯವಾದಗಳು ಇಲ್ಲಿಯವರೆಗೆ ನೀವು ಈ ಒಂದು ವಾಚ್ ಮಾಡಿದ್ದಕ್ಕಾಗಿ.